ಬರಯ್ಯ ನಿನ್ನ ಅಲ್ಲಿ ಕೂತ್ಕೊಂಡಿರ್ತಾರೆ ಯಾ ಇವನು ನೋಡಿ ಎಲ್ಲಾರು ಯಾಡ್ತಾರೆ ಆಕ್ಚುಲ್ ಆಗಿ ಈ ಮಖ ನೋಡು ಯಾವಾಗು ನಗ್ತಾ ಇರುತ್ತೆ ಸೌಮ್ಯವಾಗಿ ವಿನಯವಾಗಿ ಇರ್ತಾನೆ ಆಕ್ಚುಲ್ ಆಗಿ ಇದು ನಿಜವಾದ ಫೇಸ್ ಇದ್ದು ಅಲ್ಲ ಒಂದು ತುಂಬಾ ಕಷ್ಟ ಆಕ್ಚುಲ್ ಆಗಿ ಬದುಕೋದು ಕಷ್ಟ ಅದರ ಇರೋದು ಕೂಡ ಕಷ್ಟ ಆದ್ರೆ ಇವನೊಳಗೆ ಒಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಅದು ಯಾವಾಗಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸು ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನ ಹಿಂಗೆ ತರಬೇಕು ಅನ್ನೋದೊಂದು ಆಟ ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಕೇಳಿ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ದಂಡೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಇವತ್ತು ಅನ್ನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದೀರಾ ನೀವು ಅನ್ನೋದು ನಮಗೊಂದು ಸಂತೋಷ ವಿ ಆರ್ ಪ್ರೌಡ್ ಆ್ಯಂಡ್ ಇಟ್ಸ್ ಅವರ್ ಪ್ರೈಡ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗೂ ಯೋಚನೆ ಮಾಡ್ಬೋದು ಅನ್ನೋ ಒಂದು ಓಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿ ಆರ್ ಸಲ್ಯೂಟ್ ಯು ಸರ್ ಎಲ್ಲರನ್ನೂ ಸೇರಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು ಇಷ್ಟೇ ಬಡ್ಜೆಟ್ಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ದರೆ ಕನ್ಸ್ಕೊಳ್ಳೋಕ್ಕಾಗಲ್ಲ ಫಸ್ಟು ಆ ಥರ ಕ ನನಗೆ ನಮ್ಮ ಅಪ್ಪ ಇದ್ದರು ಅಂದರೆ ಬಡ್ಜೆಟ್ ಅನ್ನೋದೇ ನಂಗೆ ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದೆವು ನಾನು ಈ ಸಿನಿಮಾ ಶುರು ಮಾಡಿದಾಗಲೂ ನಮ್ಗೆ ಅನಿಸಿದ್ದಷ್ಟೇ ಆಮೇಲೆ ಇನ್ನೊಂದು ಮೇಯ್ನಾಗಿ ಏನು ಗೊತ್ತಾ ಯಾರಿಗೂ ಗೊತ್ತಿಲ್ಲದಿರೋದು ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿದ್ದರೂ ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನೀನು ಫಸ್ಟಿಂದ ಪ್ಲ್ಯಾಟ್ಫಾರ್ಮ್ ಹಾಕೊಂಡ್ಬಂದಿರೋದು ಹೆಂಗೆ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಸಿನ್ಮಾ ಮಾಡೋ ಅಭ್ಯಾಸ ಅವನಿಗೆ ಕರೆಕ್ಟಾ ಹೇಳ್ಬಾರ್ದು ಇವೆಲ್ಲ ಎಲ್ಲ ಬಟ್ ನನಗೆ ಅದು ಬಾಯಿ ಸುಮ್ಮನೆ ಇರಲ್ಲ ನೀವೆಲ್ಲ ಹೇಳ್ಬಿಟ್ಟು ಎಲ್ಲ ಎಲ್ಲ ಹೇಳ್ಬಿಟ್ಟು ಇಲ್ಲ ಹೇಳ್ಬೋದಾ ಇದು ಅಂತ ಅವ್ರು ಏನೇ ಹೇಳಿದ್ರು ನಮ್ಗೆ ಆಶೀರ್ವಾದನೆ ಅವ್ರು ಏನು ಹೇಳಿದ್ರು ಆಮೇಲೆ ನಾನು ಅವಾಗಲೇ ಹೇಳಿದೆ ನಾನು ನಿಮಗೆ ಯಾರಿಗೂ ಹೇಳ್ತಿದ್ದೆ ಅವ್ರು ಪ್ರತಿ ಒಂದು ಶಾರ್ಟು ಪ್ರತಿ ಒಂದು ಸಾಂಗ್ ಲೈನು ಪ್ರತಿ ಒಂದು ಇದು ನಾನು ಏನು ಹೇಳ್ತೀವಲ್ಲ ಯಾವುದೋ ಒಂದು ಕೂದಲು ಇದು ಅದಕ್ಕೂ ಸಮ ಅಲ್ಲ ನಾವು ಯಾರೂ ಅವ್ರಿಗೆ ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ಅವ್ರು ನಿಮಗೆ ಗೊತ್ತಿರಲಿ ಇದು ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮ ಮನೆಗೆ ಬಂದಿದ್ದಾರೆ ಎಸ್ ಸರಿ ಸರ್ ಟೆನ್ ಡೇಸು ಸಿನಿಮಾ ಆ್ಯಕ್ಟ್ ಮಾಡೋದು ಸಿಕ್ಸ್ ಡೇಸ್ ಬರೀ ನಾನು ವಿಗ್ನ ಜುಟ್ಟು ಸರಿ ಇವನು ಇದು ಇದಂಗೆ ಬರಬೇಕು ಸರ್ ವಿಗ್ ಚೇಂಜ್ ನೆಕ್ಸ್ಟ್ ಅದೇ ವೀಕ್ ಬರ್ತಾ ಇದೆ ನನಗೆ ಆರು ದಿವಸ ಅದೇ ವೀಕೇ ಬಂದಿರೋದು ಒಂದು ಕೂ ಒಂದು ಕೂದಿ ಅಷ್ಟೇ ಆ ಥರ ಎಷ್ಟು ಆಮೇಲೆ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್ ಆದರೆ ಅದ್ರ ಒಳಗೆ ಸುನಿಲ್ ದತ್ ಅವ್ರ ಮನಸ್ಸೇ ಯಾವಾಗ ಇರೋದು ಅವ್ರಿಗೆ ಅದು ಯಾವಾಗಲೂ ಕಾಣಿಸುತ್ತೆ ಅದು ಯು ಕೆನ್ ಸಿ ಸುನಿಲ್ ದತ್ತ ಇನ್ ಯುವರ್ ಆರ್ಟ್ ಸರ್ ಆಲ್ ದ ಟೈಮ್ ದ ವೇ ಯು ಸ್ಪೀಕ್ ಟು ವರ್ಸ್ ಅನ್ ದ ವೆರಿ ವೆರಿ ಸಾಫ್ಟ್ ಯುವರ್ ಬಟ್ ನಾಟ್ ಇನ್ ಯುವರ್ ಲುಕ್ಸ್ ಆ್ಯಂಡ್ ಪಟಾಯ ಪಟಾಯ ವೆನ್ ಐ ಪಸ್ಟ್ ಮೆಟ್ ಟಿ ಇನ್ ಪಟಾಯ ಆ್ಯಕ್ಚುಲಿ ನನ್ನೊಂದು ಶೂಟಿಂಗ್ ಪಟಾಯಲ್ಲಿ ಅವ್ರದ್ದು ಶೂಟಿಂಗು ಇ ವಾ ಸೋ ಗ್ರೇಟ್ಫುಲ್ ಅಂದ್ರೆ ಅವಾಗ ಏನು ಮಾಡಿದ್ರಂದ್ರೆ

ಆ್ಯಂಡ್ ಆಪ್ಕ ಫಸ್ಟ್ ಫಿಲಿಮ್ ಇರೋ ಆಪ್ಕಾ ವಿಧಾತ ಕೇತಾ ಆ್ಯಂಡ್ ಐ ಡಿಟ್ ದಟ್ ಫಿಲ್ಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐ ಪ್ಲೇಟ್ ದಟ್ ರೋಲ್ ಇರೋ ಆ್ಯಕ್ಚುಲಿ ಪಿತಾಮ ಅಂತ ನಾನೇ ಆ್ಯಕ್ಟ್ ಮಾಡಿದ್ದೆ ಆ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದು ಸೊ ಎಲ್ಲೋ ಬಿ ನೋ ಈಚ್ ಅದರ್ ಸರ್ ವಿ ಹ್ ಬೀನ್ ದೇರ್ ಟುಗೆದರ್ ನೋಯಿಂಗ್ಲಿ ಆರ್ ಅಂಡ್ ನೋಯಿಂಗ್ಲಿ ವಿರ್ ಬೀನ್ ಲಿಂಕ್ಡ್ ಫ್ರಮ್ ಸಚ್ ಎ ಲಾಂಗ್ ಟೈಮ್ ಅದೊಂದು ಖುಷಿ ಕೊಡುವಂಥ ವಿಷಯ ಬೇಸಿಕಲಾಗಿ ಇಲ್ಲ ಹೇಳಲ್ಲ ಕ್ಯಾರೆಕ್ಟರ್ ಹೇಳಲ್ಲ ನಾನು ಸತ್ಯವತಿ ಹತ್ತು ಸರಿ ಬಂದ ಆದ್ರ ಇವತ್ತರ್ಗು ಕಥೆ ಹೇಳಿಲ್ಲ ಕಣ ನನಗೆ ಇವತ್ತರೆಗೂ ನಾನು ಏನ್ ಮಾಡಿದ್ದೀನಿ ನನಗೆ ನಮ್ಮ ಅಪ್ರಿಗೂ ಗೊತ್ತಿಲ್ಲ ಒಂದೇ ಹೇಳಿರೋದು ಅವನು ನಿಮ್ಗೆ ಯಾಕೆ ಕಣ ನೀ ಬಂದು ಹೋಗಿ ಅಂದ ಆಮೇಲೆ ಕೊನೆಗೆ ಪಾರ್ಟ್ ಟ್ವೆಲ್ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವನೇ ನನ್ನ ತಲೆ ಮೇಲೆ ವರ್ಜಿನಲ್ಲ ಅದು ಗೊತ್ತಿಲ್ಲ ಬಾ ಪಾರ್ಟ್ ಅಲ್ಲೇ ಸರ್ ನಿಮ್ಮದು ಮೇಯ್ನ್ ಅಂತ ಇಟ್ಟವನೇ ಓಕೆ ವಾಟ್ ಎವರ್ ಇಟ್ ಇಸ್ ಒಂದು ದೊಡ್ಡ ಪ್ರೊಡಕ್ಷನ್ನು ಒಂದು ಕೆ ವಿನಂಥ ಪ್ರೊಡಕ್ಷನು ನಮ್ಮ ಸುಪ್ರೀತ್ ಅವರು ಇರ್ತಾರೆ ಇಲ್ಲಿ ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂಥವ್ರು ಆಸೆ ಕನಸ್ಕೊಂಡಾಗ ನಮ್ಮದು ಪಾತ್ರ ಚಿಕ್ಕದಿರಲಿ ಇಲ್ದಿರಲಿ ನಿಮ್ಮ ಜೊತೆ ಇರೋದು ನಮ್ಮ ಧರ್ಮ ಅಂದ್ಕೊಂಡು ಬಂದು ಸೇರಿದ್ದೀವಿ ನಾವೆಲ್ಲ ಟು ಬಿ ವಿತ್ ದಿ ಡ್ರೀಮ್ಸ್ ಎಲ್ಲರೂ ಇರಬೇಕು ಎಲ್ಲ ನಾವು ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ನಮ್ಮಿಂದ ಎಷ್ಟು ಒಳ್ಳೆಯದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ ರಮೇಶ್ ಆಗಲಿ ನಾವಾಗಲಿ ವಿ ಜಸ್ಟ್ ಕಮ್ ಇತ್ತ ಬ್ರಾಡ್ ಮೈಂಡೆಡ್ನೆಸ್ ಓಕೆ ಒಂದು ದೊಡ್ಡ ಪರದಲ್ಲಿ ಒಂದು ದೊಡ್ಡ ಸಿನಿಮಾ ನಮ್ಮದೇ ಸಿನಿಮಾ ಅಲ್ಲ ಫೈನಲ್ ನಮ್ದು ಕನ್ನಡ ಸಿನಿಮಾ ಅಂದಾಗ ವಿಫುಲ್ ಹ್ಯಾಪಿ ವಿತ್ ದಟ್ ಪಿಕ್ಚರ್ ಅನ್ನೋದು ನಮ್ಮ ಖುಷಿ ಅಷ್ಟೇ ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟ್ರಿಗೆ ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಹೋಗಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬ ಮೈನಾಗಿ ಬಂದಂಥ ಸಿನಿಮಾ ரெடி uh, no. no, no. oh, sing. no <laughs> ோ ப்சிங் ப்சி சார் மைக் பால்